ಒತ್ತಡ ಹೇರಿದ್ದೆ. ಬೆಂಗಳೂರಿನಲ್ಲಿ ಸೀಟ್ ಸಿಗಲಿಲ್ಲ, ಇಲ್ಲಿ ಸಿಕ್ತು. ದೂರದ ಊರು, ಮಗಳನ್ನು ಕಳಿಸೋದು ಬೇಡ ಅಂತ ಮಮ್ಮಿ ಡ್ಯಾಡಿ ಹೇಳಿದ್ರು. ನಾನು ಅವರನ್ನು ಒಪ್ಪಿಸಿ ಅವಳನ್ನು ಇಲ್ಲಿಗೆ ಕಳಿಸಿದೆ. ಅದರ ಪರಿಣಾಮ ಏನು ಅಂತ ನೀವೇ ನೋಡಿದ್ರಲ್ಲ. ಹೆಣ್ಮಕ್ಳು ಹೀಗೆಲ್ಲ ನಡ್ಕೊಳ್ಳೋದು ಸರಿಯಾ? ಅದನ್ನು ನೀವು ಒಪ್ತೀರಾ? ಆಯ್ತಲ್ಲ, ಎಲ್ಲ ದುರ್ವರ್ತನೆಗೆ ನೀವು ಸರಿಯಾದ ಶಿಕ್ಷೆಯನ್ನೇ ಕೊಟ್ಟಿದ್ದೀರಲ್ಲ. ತಂಗಿ ಅನ್ನೋದನ್ನು ಮರೆತು ಕೆನ್ನೆಗೆ ಹೊಡೆದ್ರಿ, ಅವಳಿಗೆ ನೋವಾಗುವ ಹಾಗೆ ಮಾತನಾಡಿದ್ರಿ. ಇದಕ್ಕಿಂತ ಇನ್ನೂ ಹೆಚ್ಚಿನ ಶಿಕ್ಷೆ ಬೇಕಾಗಿಲ್ಲ ಅಲ್ವಾ? ಅವಳು ಕೇಳಿದ್ಲು. ಅವಳ ಮಾತಿನ ದಾಟಿಗೆ ಅವನು ಕ್ಷಣ ತಬ್ಬಿಬ್ಬಾದ. ತನ್ನದು ಅನಾಗರಿಕ ವರ್ತನೆ ಆಯಿತು ಅನಿಸಿತು. ಸ್ವಲ್ಪ ಹೊತ್ತು ಅವನ ಮುಖದತ್ತಲೇ ನೋಡುತ್ತಿದ್ದ ಅವಳೇ ಹೇಳಿದ್ಲು, ಹಾಗೆ ನೋಡೋದಾದರೆ ಅಶ್ವಿನಿ ತುಂಬ ಒಳ್ಳೆಯ ಹುಡುಗಿ, ಆದರೆ ಫ್ಲರ್ಟ್ ಮಾಡ್ತಾಳೆ ಅಷ್ಟೆ. ಹುಡುಗರ ಜೊತೆಯಲ್ಲಿ ಹೋಟೆಲ್ಗೆ ಹೋಗೋದನ್ನೇ ದೊಡ್ಡದು ಮಾಡಿ ಪರೀಕ್ಷೆ ಬರೆಯೋದೇ ಬೇಡ, ಊರಿಗೆ ಬಂದುಬಿಡು ಅಂದರೆ ತಪ್ಪಾಗುತ್ತಲ್ವಾ? ನೀವು ಅವಳ ಭವಿಷ್ಯದ ಬಗ್ಗೆ ಯೋಚಿಸಿದ್ರೆ ಒಳ್ಳೆಯದು. ನಿಮ್ಮ ದುಡುಕುತನದಿಂದ ಅವಳು ಡಿಪ್ರೆಸ್ ಆದರೆ ಏನು ಮಾಡ್ತೀರಿ? ಈಗ ನಾನು ಏನು ಮಾಡಬೇಕು ಅಂತ ನೀವು ಹೇಳ್ತೀರಿ? ಸ್ವಲ್ಪ ಹೊತ್ತು ಯೋಚಿಸ್ತಾ ನಿಂತಿದ್ದ ಅವನು ನಿಟ್ಟುಸಿರು ಎಳೆಯುತ್ತಾ ಹೇಳಿದ, ಹೇಗಿದ್ರೂ ಪರೀಕ್ಷೆ ತುಂಬ ಹತ್ತಿರದಲ್ಲೇ ಇದೆ. ಈ ವರ್ಷ ಅವಳು ಎಕ್ಸಾಮ್ಗೆ ಅಟೆಂಡ್ ಮಾಡಲಿ. ಮುಂದಿನ ವರ್ಷ ಏನು ಮಾಡಬೇಕು ಅನ್ನೋದನ್ನು ಮಮ್ಮಿ ಡ್ಯಾಡಿಯ ನಿರ್ಧಾರಕ್ಕೆ ಬಿಟ್ಟರಾಯ್ತು. ನೀವು ಇಷ್ಟೆಲ್ಲ ಹೇಳಿದ ಮೇಲೆ ಸಾಧ್ಯವೇ ಇಲ್ಲ ಅವಳು ಬೆಂಗಳೂರಿಗೆ ಹೊರಡಲೇಬೇಕು ಅಂತ ಹೇಳೋದಕ್ಕೆ ನನಗೆ ಮನಸ್ಸು ಬರ್ತಾ ಇಲ್ಲ. ಬಹುಶಃ ಮಮ್ಮಿ ಡ್ಯಾಡಿಯು ನೀವು ಹೇಳಿದ ಮಾತನ್ನೇ ಹೇಳ್ಬಹುದು. ನೀನು ದುಡುಕಿದೆ ಅಂತ ನನ್ನ ಕಡೆ ಅವರು ಬೆರಳು ಮಾಡಿ ತೋರಿಸಬಹುದು. ಹೋಗಿ ಅವಳಿಗೆ ಹೇಳಿ, ಈಗ ಸಾಮಾನುಗಳನ್ನು ಪ್ಯಾಕ್ ಮಾಡೋದು ಬೇಡ, ಈ ವರ್ಷ ಮುಗಿದು ಹೋಗಲಿ, ಒಟ್ಟಿನಲ್ಲಿ ಅವಳು ಚೆನ್ನಾಗಿ ಓದಿ ಪಾಸ್ ಮಾಡಿದ್ರೆ ಸಾಕು. ಅವನತ್ತ ಕೃತಜ್ಞತೆಯ ನೋಟ ಬೀರಿ ಇಂದಿರಾ ಹಾಸ್ಟೆಲ್ನತ್ತ ಧಾವಿಸಿದ್ಲು. ಮಹಡಿಯ ಮೆಟ್ಟಿಲುಗಳನ್ನು ಹತ್ತಿ ಅಶ್ವಿನಿಯ ರೂಮ್ಗೆ ಹೋದಾಗ ಅವಳು ಕಿಟಕಿಯ ಬಳಿ ನಿಂತ್ಕೊಂಡು ಕಂಬಿಗಳನ್ನು ಹಿಡಿದು ಆಗಸದತ್ತ ನೋಡುತ್ತಿದ್ಲು. ಮುಖದಲ್ಲಿ ಪ್ರೇತಕಳೆ ಸುಳಿದಾಡುತ್ತಿತ್ತು. ಸಾಮಾನು ಪ್ಯಾಕ್ ಮಾಡಬೇಡ ಅಶ್ವಿನಿ, ಇಂದಿರಾ ಅವಳನ್ನು ತನ್ನತ್ತ ತಿರುಗಿಕೊಂಡು ಹೇಳಿದ್ಲು. ಈ ವಿಷಯನ ನಿಮ್ಮಣ್ಣ ಹೇಳಿದ್ರು, ಅವರು ಇನ್ನೂ ಹೊರಗಡೆಯೇ ಇದ್ದಾರೆ, ಹೋಗಿ ಮಾತನಾಡಿಸು. ನನಗೆ ಗೊತ್ತಿತ್ತು ಈ ವಿಷಯದಲ್ಲಿ ನೀನು ಮಧ್ಯಸ್ಥಿಕೆ ವಹಿಸಿದ್ರೆ ಪ್ರಭಾಕರ ಬಾಯಿ ಮುಚ್ಕೊಂಡು ಸುಮ್ಮನಾಗ್ತಾನೆ ಅಂತ. ಎಷ್ಟಾದರೂ ನೀನು ನನ್ನ ಅತ್ತಿಗೆ ಅಲ್ವಾ? ನನ್ನ ಮಾತನ್ನು ತೆಗೆದು ಹಾಕೋದಕ್ಕೆ ಅವನಿಗೆ ಸಾಧ್ಯವೇ ಇಲ್ಲ. ನಿನಗೆ ಯಾವ ರೀತಿಯ thanks ಹೇಳಲಿ? ಇಂದಿರಾಳ ಕೆನ್ನೆಯ ಮೇಲೆ ಮೃದುವಾಗಿ ಕೈಯಾಡಿಸಿದ ಅಶ್ವಿನಿ ನಗೆಯ ಹೊಮ್ಮಿಸುತ್ತಾ ಸರಸರನೆ ಮೆಟ್ಟಿಲುಗಳನ್ನು ಇಳಿದು ಕೆಳಗೆ ಬಂದ್ಲು. ತನ್ನ ರೂಮಿನತ್ತ ಸೋತ ಹೆಜ್ಜೆ ಹಾಕುತ್ತಾ ಹೊರಟ ಇಂದಿರಾಳ ಮನಸ್ಸು ಭಾರವಾಗಿತ್ತು. ತಾನು ಪ್ರಭಾಕರನೊಂದಿಗೆ ಹೊರಗೆ ಹೋಗಿದ್ದು ಮೊದಲ ತಪ್ಪು, ಅವರ ಕುಟುಂಬದ ಸಮಸ್ಯೆಯನ್ನು ಬಗೆಹರಿಸಲು ಮಧ್ಯಸ್ಥಿಕೆ ವಹಿಸಿದ್ದು ಎರಡನೆಯ ತಪ್ಪು ಅನಿಸಿ.
ಪರೀಕ್ಷೆ ಮುಗಿದ ಮಾರನೆಯ ದಿನವೇ ಊರಿಗೆ ಹೊರಡಲು ಇಂದಿರಾ ಸಿದ್ಧತೆಯನ್ನು ಮಾಡಿಕೊಂಡಿದ್ಲು. ಆದರೆ ಅಶ್ವಿನಿಯ ಒತ್ತಾಯಕ್ಕೆ ಮಣಿದು ಅಂದು ರಾತ್ರಿ ಅಲ್ಲೇ ಉಳಿದುಕೊಂಡ್ಳು. ಮುಂಜಾನೆ ಎದ್ದವಳೇ ಸೂಟ್ಕೇಸ್, ಕಿಟ್ ಬ್ಯಾಗನ್ನು ಹಿಡಿದುಕೊಂಡು ಅಶ್ವಿನಿಗೆ ಹೇಳಲು ಅವಳ ರೂಮಿಗೆ ಹೋದ್ಲು. ಅಶ್ವಿನಿಯದಂತೂ ಮುಗಿಯದ ಕೆಲಸ. ಸೂಟ್ಕೇಸ್ಗೆ ಬಟ್ಟೆಗಳನ್ನು ಜೋಡಿಸುತ್ತಿದ್ದವಳು ಇವಳನ್ನು ನೋಡಿ ಫ್ಲಾಸ್ಕ್ನಲ್ಲಿದ್ದ ಕಾಫಿಯನ್ನು ಎರಡು ಲೋಟಕ್ಕೆ ಬಗ್ಗಿಸುತ್ತಾ ಹೇಳಿದ್ಲು. ತಣ್ಣಗಾಗುತ್ತೆ, ಬೇಗ ಕುಡಿ ಇಂದ್ರ. ನನ್ನಿಂದಾಗಿ ನಿನಗೆ ತುಂಬ ಬೇಜಾರಾಗಿದೆ ಅಲ್ವಾ? ವರ್ಷ ಪೂರ್ತಿ ಇಲ್ಲಿದ್ದು ಪರೀಕ್ಷೆ ಹತ್ತಿರ ಬಂದಾಗ ಎಕ್ಸಾಮ್ ಬರೆಯದೇ ಇದ್ದರೆ ಬೇಜಾರಾಗೋದಿಲ್ವೇನೆ? ಇಂದಿರಾ ಹೇಳಿದ್ಲು. ನಿಮ್ಮಣ್ಣ ಕೋಪ ನೋಡಿ ನನಗೆ ಗಾಬರಿ ಆಯಿತು. ಬಹುಶಃ ಅವರ ಕೋಪ ತಾತ್ಕಾಲಿಕ ಅನಿಸುತ್ತೆ. ಕೊನೆಗೂ ನೀನು ಇಲ್ಲಿರೋಕೆ ಅವರು ಒಪ್ಕೊಂಡಿದ್ದಕ್ಕೆ ನನಗೆ ತುಂಬ ಸಂತೋಷ. ಇವತ್ತಲ್ಲ, ಯಾವಾಗಲೂ ಅಷ್ಟೇ. ಅವನು ತುಂಬ ಬೇಗ ಕೋಪ ಮಾಡ್ಕೊಳ್ತಾನೆ, ಅಷ್ಟೇ ಬೇಗ ಶಾಂತವಾಗಿಬಿಡ್ತಾನೆ, ಅಶ್ವಿನಿ ನಗುತ್ತಾ ಹೇಳಿದ್ಲು. ಅವತ್ತು ಅಷ್ಟೆಲ್ಲ ಹಾರಾಡದ್ನ ಮೊನ್ನೆ ಏನು ಬರೆದಿದ್ದಾನೆ ಗೊತ್ತಾ? ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡಿರು, ನಾನೇ ಬಂದು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ. ಅವನು ಒಂಥರ ಮೂಡಿ. ಅವನು ಇಂತಹ ಸ್ವಭಾವಕ್ಕೆ ನೀನು ಏನು ಹೇಳ್ತೀಯ? ಹೇಳೋದಕ್ಕೆ ಅಲ್ಲೇನು ಬಾಕಿ ಉಳಿದಿದೆ? ಈ ಹಾಸ್ಟೆಲ್ನಲ್ಲಿ ನನ್ನವರು ಅಂತ ಹೇಳಿಸ್ಕೊಳ್ಳೋದಕ್ಕೆ ನೀನಿದ್ದೆ, ಇಂದಿರಾ ಬೇಸರದಲ್ಲಿ ಹೇಳಿದ್ಲು. ಮುಂದಿನ ವರ್ಷ ನೀನು ಇರೋದಿಲ್ವಲ್ಲ, ಬಹುಶಃ ನಿನಗೆ ಮದುವೆ ಮಾಡಿ ಮನೆಯಿಂದ ಸಾಗಾಗ್ತಾರೆ ಅನಿಸುತ್ತೆ. ಓಹೋ, ಇದಾ ನಿನ್ನ ಯೋಚನೆಗೆ ಕಾರಣ? ಅಶ್ವಿನಿ ಗಹಗಹಿಸಿ ನಗುತ್ತಾ ಹೇಳಿದ್ಲು. ನೋಡ್ತಾ ಇರು, ಮುಂದಿನ ವರ್ಷ ನಿನಗಿಂತ ಮುಂಚೆ ನಾನು ಇಲ್ಲಿಗೆ ಬರ್ತೀನಿ. ನಿನ್ನ ಯೋಚನೆ ವಿಚಿತ್ರವಾಗಿದೆ. ಯಾರಾದರೂ ಅರ್ಧದಲ್ಲಿ ಎಜುಕೇಷನ್ ನಿಲ್ಲಿಸ್ತಾರಾ? ಅವನು ಹೇಳ್ಬಹುದು, ಆದರೆ ಮಮ್ಮಿ ಡ್ಯಾಡಿ ಒಪ್ಪಬೇಕಲ್ಲ, ಅವರ ನಿರ್ಧಾರವೇ ಫೈನಲ್. ನೀನೇನು ಇಲ್ಲಿಗೆ ಬರ್ಬೋದು, ಆದರೆ ನಿಮ್ಮಣ್ಣ ಅದಕ್ಕೆ ಆಸ್ಪದ ಕೊಡಬೇಕಲ್ಲ. ಹೋಗೋದು ಬೇಡ ಅಂತ ಕಡಾಖಂಡಿತವಾಗಿ ಹೇಳಿದರೆ ನಿನಗೆ ಬೇರೆ ದಾರಿಯೇ ಇರೋದಿಲ್ಲ, ಇಂದಿರಾ ಹೇಳಿದ್ಲು. ಇಲ್ಲದನ್ನೆಲ್ಲ ಯೋಚನೆ ಮಾಡಬೇಡ. ಅವನು ಹೇಳಿದ್ದಕ್ಕೆಲ್ಲ ತಲೆ ಹಾಕೋದಕ್ಕೆ ನಾನೇನು ಚಿಕ್ಕ ಹುಡುಗಿಯಲ್ಲ, ಮೆಜಾರಿಟಿಗೆ ಬಂದಿದ್ದೀನಿ. ಅವನ ವಿರೋಧ ಕಟ್ಕೊಂಡು ಹೇಗೆ ಓದ್ ಮುಂದುವರಿಸ್ತೀಯಾ ಅಂತ ನೀನು ಕೇಳಬಹುದು. ಅಶ್ವಿನಿಯ ಮಾತುಗಳಲ್ಲಿ ಈಗ ಆತ್ಮವಿಶ್ವಾಸವಿತ್ತು. ಡ್ಯಾಡಿ ನನ್ನ ಹೆಸರಿನಲ್ಲಿ ಮನೆ ಖರೀದಿಸಿ ಅದನ್ನು ಬಾಡಿಗೆಗೆ ಕೊಟ್ಟಿದ್ದಾರೆ. ನನ್ನ ಖರ್ಚಿಗೇನೂ ಯೋಚನೆ ಇಲ್ಲ. ಬಾಡಿಗೆ ಹಣದಲ್ಲಿ ಎಜುಕೇಷನ್ ಮುಗಿಸಿದ್ರಾಯ್ತು. ಒಂದು ಅರ್ಥದಲ್ಲಿ ನೀನು ಹೇಳೋದು ಸರಿಯಾಗಿಯೇ ಇದೆ. ಆದರೆ ಮನೆಯವರ ವಿರೋಧ ಕಟ್ಕೊಂಡು ಮುಂದುವರಿಯೋದಕ್ಕೆ ಸಾಧ್ಯವಾ? ಇಂದಿರಾ ಹೇಳಿದ್ಲು. ಅವತ್ತು ನಿಮ್ಮಣ್ಣನ ಕೋಪ ನೋಡಿ ನನಗೆ ಆಶ್ಚರ್ಯವಾಯಿತು, ಗಾಬರಿಯೂ ಆಯಿತು. ಗಂಡಸರಿಗೆ ಅಷ್ಟೊಂದು ಕೋಪ ಬರುತ್ತಾ ಅಶ್ವಿನಿ? ಕೋಪ ಗಂಡಸರ ಸ್ವತ್ತು ಅಂದ್ಕೊಂಡಿದೀಯಾ? ಹೆಂಗಸರಿಗೂ ಕೋಪ ಬರುತ್ತೆ, ಆದರೆ ಅವರಿಗೆ ಸಹನೆ ಜಾಸ್ತಿ. ಮನಸ್ಸಿನ ಭಾವನೆಗಳನ್ನು ತಕ್ಷಣ ವ್ಯಕ್ತಪಡಿಸೋದಿಲ್ಲ. ಅದು ಸರಿ, ಗಂಡಸರ ಸ್ವಭಾವವನ್ನೇ ಒಂದೇ ಏಟಿಗೆ ಅಳೆದ್ಬಿಟ್ಯಾ? ನಿಮ್ಮ ತಂದೆಯನ್ನು ಬಿಟ್ಟು ಎಷ್ಟು ಜನ ಗಂಡಸರ ಜೊತೆ ನೀನು ಮಾತನಾಡಿದೀಯಾ? ಅವರ ಜೊತೆಯಲ್ಲಿ ಸುತ್ತಾಡಿ ಅವರ ಸ್ವಭಾವ ಅರ್ಥ ಮಾಡ್ಕೊಂಡಿದ್ಯಾ? ಅಶ್ವಿನಿ ನಗುತ್ತಾ ಹೇಳಿದ್ಲು. ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ನನ್ನ ಹತ್ರ ಹೋಗ್ಲಿ, ಆದರೆ ಬೇರೆಯವರ ಎದುರಿಗೆ ಹೀಗೆಲ್ಲ ಮಾತನಾಡಿ ನಿನ್ನ ಪೆದ್ದತನ ಪ್ರದರ್ಶಿಸಬೇಡ. ನಿಮ್ಮಣ್ಣ ಎದುರಿಗೆ ಇಲ್ಲ ಅಂದ್ಕೊಂಡು ಮನಸ್ಸಿಗೆ ಬಂದದ್ನೆಲ್ಲ ಹೇಳ್ತಾ ಇದೀಯಾ? ಅವತ್ತು ನಾನು ಇಲ್ಲದೆ ಇದ್ದಿದ್ರೆ ಇನ್ನೂ 4 ಏಟ್ ಬೀಳ್ತಾಯಿತ್ತು. ಮಾತಿನ ಕೊನೆಯಲ್ಲಿ ಇಂದಿರಾ ನಕ್ಕಳು. ನನಗೆ ಅವನ ಸ್ವಭಾವ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಅವತ್ತು ಅವನು ಆಡಿದ್ದೆಲ್ಲ ಹೈ ಡ್ರಾಮಾ. ನನ್ನ ಕೈ ಹಿಡಿಯುವವಳು ಎದುರಿಗೆ ಇದ್ದಾಳೆ, ಹೆಚ್ಚು ಓದಿದ್ದಾಳೆ. ಅಕಸ್ಮಾತ್ ಅವಳ ಮುಂದೆ ಯಾವತ್ತಾದರೂ ಒಂದಿನ ಇದೇ ರೀತಿಯಲ್ಲಿ ಬಿಹೇವ್ ಮಾಡಿದರೆ ಅದರ ಪರಿಣಾಮ ಏನು ಅಂತ ಈಗಲೇ ಗೊತ್ತಾಗಲಿ ಅಂದ್ಕೊಂಡು ಅವತ್ತು ನನಗೆ ಹೊಡೆದ ಅಷ್ಟೆ. ಮಾತಿನ ಕೊನೆಯಲ್ಲಿ ಅಶ್ವಿನಿ ಕಣ್ಮಿಟಿಕ್ಸಿದ್ಲು. ಒಗಟಿನ ಹಾಗೆ ಮಾತನಾಡಬೇಡ. ಹಾಗಾದರೆ ಅವರಿಗೆ ಮದುವೆ ಫಿಕ್ಸ್ ಆಗಿದೆಯಾ? ಹುಡುಗಿ ಯಾರು? ಅವಳನ್ನು ನಿಮ್ಮ ತಂದೆ ತಾಯಿ ಒಪ್ಪಿದ್ದಾರಾ? ಇಂದಿರಾ ಕುತೂಹಲದಿಂದ ಕೇಳಿದ್ಲು. ಆಗುತ್ತಮ್ಮ, ಇವತ್ತಲ್ಲ ನಾಳೆ ಅವಳ ಜೊತೆಯಲ್ಲೇ ಖಂಡಿತ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಗಂಡನಿಗೆ ವಿಧೇಯಳಾಗಿರಲಿ ಅಂದ್ಕೊಂಡು ಅವತ್ತು ನಾಟಕ ಆಡಿದ. ಅವಳು ಎದ್ದು ನಿಲ್ಲುತ್ತಾ ಹೇಳಿದ್ಲು. ಆ ಹುಡುಗಿ ಯಾರು ಅಂತ ಗೊತ್ತಾಯ್ತಾ ಅಲ್ಲ? ನನ್ನ ಎದುರಿಗೆ ಕುಳಿತಿದ್ದಾಳಲ್ಲ, ಆ ಗುಡ್ಡಿಯೇ ಅವನ ಫಿಯಾನ್ಸಿ. ನಿನ್ನ ಜೊತೆ ಮಾತನಾಡ್ತಾ ಇದ್ದರೆ ಊರಿಗೆ ಹೋಗುವ ಬಸ್ ತಪ್ಪಿ ಹೋಗುತ್ತೆ. ಮನದಾಳದಲ್ಲಿ ಕೋಮಲ ಭಾವನೆಗಳು ಮಿಸುಗಾಡಿದ್ರೂ ತೋರ್ಪಡಿಸಿಕೊಳ್ಳದೆ ಇಂದಿರಾ ಹೇಳಿದ್ಲು. ಲೇಟ್ ಆಗುತ್ತೆ, ನಾನಿನ್ನು ಹೊರಡ್ತೀನಿ. ಮುಂದಿನ ವರ್ಷ ನೀನು ಖಂಡಿತ ಬರಲೇಬೇಕು. ಅಕಸ್ಮಾತ್ ನೀನು ಬರದೇ ಇದ್ದರೆ ನಿಮ್ಮ ಮನೆಗೆ ಬಂದು ನಿನ್ನ ತಂದೆ ತಾಯಿಯನ್ನು ನಾನೇ ಕನ್ವಿನ್ಸ್ ಮಾಡಬೇಕಾಗತ್ತೆ. ಇಂದಿರಾ ಕೆಳಗಿಳಿದು ಬಂದಾಗ ಅಶ್ವಿನಿ ಅವಳನ್ನು ಹಿಂಬಾಲಿಸಿದ್ಲು. ಸಾಮಾನುಗಳನ್ನು ರಿಕ್ಷಾದಲ್ಲಿ ಇರಿಸಿ ಇಂದಿರಾ ಒಳಗೆ ಕುಳಿತುಕೊಂಡಾಗ ಅವಳ ಭುಜದ ಮೇಲೆ ಮೃದುವಾಗಿ ಕೈ ಆಡಿಸಿದ ಅಶ್ವಿನಿ ಸ್ನೇಹದ ನಗೆ ಬೀರಿ ಹಾಸ್ಟೆಲ್ನತ್ತ ಹೆಜ್ಜೆ ಹಾಕಿದ್ಲು. ಬಸ್ ಊರಿಗೆ ಬಂದಾಗ ಸಂಜೆ 6 ಗಂಟೆ. ಹೆಚ್ಚು ಸಾಮಾನುಗಳು ಇದ್ದಿದ್ರಿಂದ ಮನೆಗೆ ನಡೆದು ಹೋಗುವಂತಿರಲಿಲ್ಲ. ರಿಕ್ಷಾದಲ್ಲಿ ಕುಳಿತು ಮನೆಯ ಬಳಿಗೆ ಬಂದಾಗ ಮುಂಬಾಗಿಲಿನಲ್ಲಿ ನಿಂತಿದ್ದ ವೆಂಕಟೇಶಯ್ಯ ಇವಳನ್ನು ನೋಡಿ ಸಂಭ್ರಮಿಸುತ್ತಾ ಹತ್ತಿರ ಬಂದರು. ಕಿಟ್ ಬ್ಯಾಗ್ ಹಾಗೂ ಸೂಟ್ಕೇಸನ್ನು ಹಿಡಿದುಕೊಂಡು ಮನೆಯ ಒಳಗೆ ಹೋಗುವಾಗ ನಗುತ್ತಾ ಕೇಳಿದ್ರು. ನಿನ್ನೆ ಬರ್ತೀನಿ ಅಂತ ಹೇಳ್ದಿಯಲ್ಲ, ಯಾಕೆ ಬರಲಿಲ್ಲ? ನನಗಂತೂ ಕಾದು ಕಾದು ಸುಸ್ತಾಯಿತು. ನಿನ್ನ ತಾಯಿಯಂತೂ ರಾತ್ರಿಯೆಲ್ಲ ನಿದ್ದೆ ಮಾಡಲೇ ಇಲ್ಲ. ಸದ್ಯ ಈಗಲಾದರೂ ಬಂದಿಯಲ್ಲ. ವೆಂಕಟೇಶಯ್ಯ ಈಗ ಮೊದಲಿಗಿಂತಲೂ ಸ್ವಲ್ಪ ದಪ್ಪವಾಗಿದ್ದರು. ಅವರ ಮುಖದಲ್ಲಿನ ತೆಳು ನಗೆ ಅವಳಿಗೆ ಸಂತೋಷವನ್ನುಂಟು ಮಾಡಿತು. ಯಾಕಪ್ಪಾಜಿ ತುಂಬ ಸಣ್ಣ ಆಗ್ಬಿಟ್ಟಿದ್ದೀರಿ? ಹುಬ್ಬಿದ ಅವರ ಹೊಟ್ಟೆಯ ಮೇಲೆ ಕೈಯಾಡಿಸುತ್ತಾ ಇಂದಿರಾ ನಕ್ಕಳು. ಬಹುಶಃ ಸರಿಯಾದ ಟೈಮ್ಗೆ ಊಟ ತಿಂಡಿ ಮಾಡ್ತಾ ಇಲ್ಲ ಅನ್ಸುತ್ತೆ.
ಇಂದಿರಾ ಹಾಸ್ಯ ಮಾಡ್ತಿದ್ದಾಳೆ ಅನ್ಸಿದರೂ ವೆಂಕಟೇಶಯ್ಯನವರು ಮುಖದಲ್ಲಿ ನಗು ಕಾಣಿಸಲಿಲ್ಲ. ಅಲ್ಲಿ ಬೇಸರದ ಛಾಯೆಯೇ ಕಾಣಿಸಿಕೊಂಡಿತ್ತು. ನಿಟ್ಟುಸಿರು ಆಳವಾಗಿ ಹಣೆಯ ಮೇಲೆ ನೆರಿಗೆಗಳು ದಟ್ಟಿಸಿದವು. ಒಂದು ತಿಂಗಳು ಮನೆಯಲ್ಲಿ ಕೂತ್ಕೊಂಡು ತಿಂದರೆ ಸಣ್ಣಗಾಗುವ ಪ್ರಶ್ನೆ ಎಲ್ಲಿ ಬರುತ್ತೆ? ವೆಂಕಟೇಶಯ್ಯ ಬೇಸರದಲ್ಲಿ ಹೇಳಿದರು. ನನ್ನ ಆರೋಗ್ಯ ಸುಧಾರಿಸುವ ಹೊತ್ತಿಗೆ ನಿನ್ನ ತಾಯಿ ಹಾಸಿಗೆ ಹಿಡಿದ್ಬಿಟ್ಲು. ಅವಳನ್ನು ನೋಡು, ಎಷ್ಟು ಸಣ್ಣಗಾಗಿ ಹೋಗಿದ್ದಾಳೆ ಅಂತ. ಅಡಿಗೆ ಮನೆಯಿಂದ ಹೊರಗೆ ಬರುತ್ತಿದ್ದ ಸೀತಮ್ಮನನ್ನು ಇಂದಿರಾ ದಿಟ್ಟಿಸಿ ನೋಡಿದ್ಲು. ಗುಳಿಬಿದ್ದ ಕೆನ್ನೆಗಳು, ಕಣ್ಗಳ ಸುತ್ತಲೂ ಮೂಡಿರುವ ಕಪ್ಪು ಗುಂಗುರು, ಹಣೆಯ ಮೇಲೆ ಹರಡಿದ್ದ ಬಿಳಿಯ ಕೂದಲು ಎಲ್ಲವೂ ಅವಳನ್ನು ಮುಪ್ಪಿನತ್ತ ಕರೆದೊಯ್ಯುತ್ತಿದ್ದವು. ಇದೇ ವಿಷಯದ ಬಗ್ಗೆ ಮಾತು ಮುಂದುವರೆಸಿದ್ರೆ ಮನೆಯ ವಾತಾವರಣ ತಕ್ಷಣ ಬದಲಾಗಬಹುದು ಅನಿಸಿದಾಗ ಅವಳು ಹೇಳಿದ್ಲು, ಅಮ್ಮನ ಸಹಾಯಕ್ಕೆ ಮನೆಯಲ್ಲಿ ಬೇರೆ ಯಾರೂ ಇಲ್ಲ. ನೀವು ಕೆಲಸಕ್ಕೆ ಹೋದರೆ ಒಬ್ಬಳೇ ಕುಳಿತಾಗ ಹತ್ತಾರು ಯೋಚನೆಗಳು ಮುತ್ತಿಗೆ ಹಾಕಿ ಮನಸ್ಸಿಗೆ ಆತಂಕ ಸೃಷ್ಟಿ ಮಾಡುತ್ತೆ. ಇನ್ನೂ ಸ್ವಲ್ಪ ದಿವಸ ನಾನು ಇಲ್ಲೇ ಇರ್ತೀನಲ್ಲ, ಅಷ್ಟರಲ್ಲಿ ಅಮ್ಮ ಹುಷಾರಾಗುವ ಹಾಗೆ ಖಂಡಿತ ಮಾಡ್ತೀನಿ. ನೀನು ಸುಮ್ಮನೆ ಅಂತಕ ಪಟ್ಕೊತಿದ್ಯಾ, ಸೀತಮ್ಮ ಹೇಳಿದ್ಲು. ಮೊದಲು ಕೈ ಕಾಲು ತೊಳ್ಕೊಂಡು ಊಟ ಮಾಡುವಿಯಂತೆ, ಆಮೇಲೆ ಕೂತ್ಕೊಂಡು ನಿಧಾನವಾಗಿ ಮಾತನಾಡೋಣ. ಸೀತಮ್ಮ ಮಗಳೊಂದಿಗೆ ಅಡಿಗೆ ಮನೆಯತ್ತ ಹೆಜ್ಜೆ ಹಾಕಿದಾಗ ವೆಂಕಟೇಶಯ್ಯ ಭಗವದ್ಗೀತೆಯನ್ನು ಕೈಗೆತ್ಕೊಂಡ್ರು. ಅಂದಿನಿಂದ ಇಂದಿರಾ ನಿತ್ಯವೂ ಅಡಿಗೆಯ ಕೆಲಸದಲ್ಲಿ ಸೀತಮ್ಮನಿಗೆ ಸಹಾಯ ಮಾಡುತ್ತಿದ್ಲು. ಮುಂಜಾನೆ ತಿಂಡಿ, ಕಾಫಿ ಮಾಡುವುದನ್ನು ಅವಳೇ ವಹಿಸಿಕೊಂಡಿದ್ಲು. ಬಿಡುವಿನ ವೇಳೆಯಲ್ಲಿ ಬಾವಿಯಿಂದ ನೀರು ಸೇದಿ ಗಿಡಗಳಿಗೆ ಪಾತಿ ಮಾಡ್ತಿದ್ಲು. ಸಂಜೆಯ ವೇಳೆ ಎಲ್ಲರೂ ಕುಳಿತು ಟಿವಿ ನೋಡುತ್ತಾ ಕಾಲ ಕಳೆಯುತ್ತಿದ್ರು. ಅಂದು ಸಂಜೆ ಗಿಡಗಳಿಗೆ ನೀರು ಹಾಕಿ ಒಳಗೆ ಬಂದ ಇಂದಿರಾ ಮುಖ ತೊಳೆದು ಹಣೆಗೆ ಕುಂಕುಮವಿಟ್ಟು ಅಡಿಗೆ ಮನೆಗೆ ಬಂದ್ಲು. ಸೀತಮ್ಮ ಒಲೆಯ ಮೇಲೆ ಹಾಲಿಟ್ಟಿದ್ದಳು. ಉರಿ ಜಾಸ್ತಿಯಾಗಿ ಹಾಲು ಉಕ್ಕುತ್ತಿದ್ದರೂ ಎತ್ತಲೋ ನೋಡುತ್ತಾ ಅವಳು ವಿಮನಸ್ಕಳಾಗಿ ಕುಳಿತಿದ್ಲು. ಹಾಲು ಉಕ್ತಾ ಇದ್ರು ನೀನು ತಲೆಯ ಮೇಲೆ ಕೈ ಹೊತ್ತು ಕುಳಿತುಕೊಂಡಿದ್ಯಲ್ಲಮ್ಮ, ಪಾತ್ರೆಯನ್ನು ಕೆಳಗಿಳಿಸಿ ಆಕ್ಷೇಪಣೆಯ ಧ್ವನಿಯಲ್ಲಿ ಇಂದಿರಾ ಹೇಳಿದ್ಲು. ಏನು ಯೋಚಿಸ್ತಾ ಇದೆಯಾ? ಯಾವಾಗಲೂ ಯೋಚಿಸುವಂಥ ವಿಷಯ ನಿನಗೆ ಏನಿದೆ? ಅದೇನೋ ಅಮ್ಮ, ಇತ್ತೀಚೆಗೆ ನನ್ನನ್ನೇ ನಾನು ಮರೆತು ಕೂತ್ಕೊಂಡ್ಬಿಡ್ತೀನಿ, ಸೀತಮ್ಮ ಹೇಳಿದ್ಲು. ಅಷ್ಟಕ್ಕೂ ಯೋಚಿಸುವಂತಹ ವಿಷಯ ನನಗೇನಿದೆ? ಕೆಲಸಕ್ಕೆ ಹೋಗುವ ತನಕ ನಿಮ್ಮಪ್ಪ ಮನೆಯ ಕೆಲಸದಲ್ಲಿ ನನಗೆ ಸಹಾಯ ಮಾಡ್ತಾಯಿದ್ರು. ನೀನು ಇಲ್ಲಿಗೆ ಬಂದ ಮೇಲೆ ಹೆಚ್ಚು ಕಡಿಮೆ ಎಲ್ಲ ಕೆಲಸವನ್ನು ನೀನೇ ಮಾಡ್ತಾಯಿದ್ಯಾ. ಈಗ ಕೆಲವು ದಿವಸದಿಂದ ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರಾಗಿದೆ. ನೀನು ಬಂದಿದೆಯಲ್ಲ, ಇನ್ನು ಸರಿ ಹೋಗುತ್ತೆ, ಯೋಚನೆ ಮಾಡಬೇಡ. ನಿನಗೆ ನನ್ನ ಮದುವೆಯದೇ ಯೋಚನೆ ಅನಿಸುತ್ತೆ, ಇಂದಿರಾ ಬೇಸರದಲ್ಲಿ ಹೇಳಿದ್ಲು. ನೀನು ನನ್ನ ವಿಷಯವಾಗಿ ಇಷ್ಟೆಲ್ಲ ಯೋಚನೆ ಮಾಡ್ತೀಯಾ ಅಂತ ಗೊತ್ತಿದ್ದರೆ ನಾನು ಖಂಡಿತ ಮೈಸೂರಿಗೆ ಹೋಗ್ತಾನೇ ಇರಲಿಲ್ಲ. ನನ್ನ ಚಿಂತೆಯೇ ನಿನ್ನನ್ನು ಕಾಡ್ತಾ ಇದೆ ಅನಿಸುತ್ತೆ.
ಸುಳ್ಳು ಯಾಕೆ ಹೇಳಲಿ ಪುಟ್ಟ, ನೀನು ಮೈಸೂರಿಗೆ ಹೋದ ಸ್ವಲ್ಪ ದಿವಸ ನನಗೆ ಬೇಜಾರಾಗಿದ್ದು ನಿಜ. ಆದರೆ ಈಗ ಹಾಗನ್ನಿಸ್ತಾ ಇಲ್ಲ. ಅಕಸ್ಮಾತ್ ನಮಗೆ ಮಗ ಇದ್ದಿದ್ರೆ ಅವನನ್ನು ಓದಿಸ್ತಾ ಇರಲಿಲ್ವಾ? ನಿನ್ನನ್ನು ಹಾಗೆ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡಿದ್ದೀನಿ. ಅಷ್ಟಕ್ಕೂ ಇನ್ನೊಂದು ವರ್ಷ ತಾನೆ, ಆಡಿದ ಹಾಗೆ ಬಂದ್ಬಿಡುತ್ತೆ. ನಿಮ್ಮಪ್ಪ ಹೇಳಿದ ಹಾಗೆ ಚೆನ್ನಾಗಿ ಓದಿ ರ್ಯಾಂಕ್ ಬಾ, ಆಗ ನಮಗೂ ಖುಷಿ ಆಗುತ್ತೆ, ಸೀತಮ್ಮ ನಗು ನಗುತ್ತಾ ಹೇಳಿದ್ಲು. ನೀನು ಯಾವುದೋ ವಿಷಯನ ನನ್ನಿಂದ ಮುಚ್ಚಿಡ್ತಾ ಇದೆಯಾ ಅನಿಸುತ್ತೆ. ನನ್ನ ಮನಸ್ಸಿಗೆ ಬೇಜಾರಾಗದೇ ಇರಲಿ ಅನ್ನುವ ಉದ್ದೇಶದಿಂದ ಹೀಗೆ ಹೇಳ್ತಾ ಇದೆಯಾ ಅಷ್ಟೇ, ಇಂದಿರಾ ಅನುಮಾನಿಸುತ್ತಲೇ ಕೇಳಿದ್ಲು. ಬಹುಶಃ ನನ್ನ ವಿಷಯ ಯೋಚಿಸ್ತಾ ನಿನ್ನ ಆರೋಗ್ಯ ಹದಗೆಟ್ಟಿಲ್ಲ ಅನಿಸುತ್ತೆ. ನಿನ್ನನ್ನು ಈಗ ನೋಡಿದ್ರೆ ನೀನೇ ನನ್ನ ಅಮ್ಮನ ಅಂತ ಅನುಮಾನವಾಗುತ್ತೆ, ಅಷ್ಟೊಂದು ವೀಕ್ ಆಗಿದೆಯಾ. ಬಹುಶಃ ನಿನಗೆ ಯಾವುದೋ ಕಾಯಿಲೆ ಇರಬೇಕು. ಒಂದು ಸಲವೂ ಡಾಕ್ಟರ್ಗೆ ತೋರಿಸ್ಲಿಲ್ವಾ? ನಿನ್ನ ತಂದೆಗೆ ಹುಷಾರಾದ ಮೇಲೆ ಒಂದಿನ ಕ್ಲಿನಿಕ್ಗೆ ಹೋಗಿದ್ವಿ. BP ಜಾಸ್ತಿ ಆಗಿದೆ, ಶುಗರ್ ಇದೆ ಅಂತ ಡಾಕ್ಟರ್ ಹೇಳಿದರು. ಆಗಾಗ ಎದೆ ನೋವು ಬರುತ್ತೆ, ತಲೆ ಸುತ್ತದಂತೆ ಆಗುತ್ತೆ. ಇವುಗಳಿಗೆ ಪರಿಹಾರ ಸಿಗಬೇಕಾದ್ರೆ ನಾನು ಸಾಯಬೇಕು, ಸೀತಮ್ಮ ನಿಟ್ಟುಸಿರೆಳೆದ್ಲು. ಇದೇನಮ್ಮ ಹೀಗೆ ಮಾತನಾಡ್ತೀಯಾ? ಅಷ್ಟಕ್ಕೂ ನಮಗೆ ಹೇಳಿ ಕೇಳಿ ಸಾವು ಬರುತ್ತಾ? ಇಂದಿರಾ ಬೇಸರಿಸಿದ್ಲು. ಅಕಸ್ಮಾತ್ ನೀನು ಸತ್ತೋದ್ರೆ ನನಗೆ ಅಪ್ಪಾಜಿಗೆ ಯಾರಮ್ಮ ದಿಕ್ಕು? ಇವತ್ತೇ ಕೊನೆ, ಇನ್ನೊಂದ್ಸಲ ಇಂಥ ಅಧ್ವಾನದ ಮಾತುಗಳನ್ನು ಆಡಬೇಡ. ಈ ಕಾಯಿಲೆಯೇ ನನ್ನ ಚಿಂತೆಗೆ ಕಾರಣವಾಗಿರೋದು ಇಂದಿರಾ. ನಿನ್ನ ಅಕ್ಕಂದಿರಿಗೆ ಮದುವೆಯಾಗಿ ಕಷ್ಟವೋ ಸುಖವೋ ಒಟ್ಟಿನಲ್ಲಿ ಅವರ ಮನೆಗಳಲ್ಲಿ ಸಂಸಾರ ಮಾಡಿಕೊಂಡಿದ್ದಾರೆ. ಅವರಿಗೆ ಆಸರೆಯಾಗಿ ಗಂಡು ಮಕ್ಕಳಿದ್ದಾರೆ, ಸೀತಮ್ಮ ಹೇಳಿದ್ಲು. ಆದರೆ ನಿನಗಿನ್ನೂ ಮದುವೆ ಆಗಿಲ್ಲ. ನಿನ್ನ ಅಪ್ಪಾಜಿಯ ಆರೋಗ್ಯವೂ ಅಷ್ಟಕ್ಕಷ್ಟೇ. ಅದಕ್ಕೆ ನಿನ್ನ ವಿಷಯವೇ ಯಾವಾಗಲೂ ನನ್ನ ತಲೆ ತಿಂತಾ ಇದೆ. ಇನ್ನು ಮದುವೆಯಾಗಿದ್ದರೆ, ನಿನ್ನ ಮದುವೆಯಾಗಿದ್ದರೆ ನನ್ನ ಮನಸ್ಸಿಗೆ ಸಮಾಧಾನ ಇರ್ತಾ ಇತ್ತು. ಆದರೆ ನಿನ್ನ ಅಪ್ಪಾಜಿಗೆ ಮಗಳು ಓದಿ ಕೆಲಸಕ್ಕೆ ಸೇರಲಿ ಅನ್ನುವ ಆಸೆ. ನೋಡೋಣ, ನಿನ್ನ ಹಣೆಯಲ್ಲಿ ಏನು ಬರೆದಿದೆಯೋ ಆ ದೇವರಿಗೆ ಗೊತ್ತು. ಮದುವೆಯ ವಿಷಯ ಬಂದಾಗ ಇಂದಿರಾಳ ಮನಸ್ಸು ತಕ್ಷಣ ಅಶ್ವಿನಿಯತ್ತ ಹೊರಳಿತು. ಅವಳು ಯಾವಾಗಲೂ ಇವಳನ್ನೇ ವೈನಿ ಅಥವಾ ಗುಡ್ಡಿ ಎಂದೇ ಕರೆಯುತ್ತಿದ್ಲು. ಹಾಗಾದರೆ ಪ್ರಭಾಕರ ತನ್ನನ್ನು ಮದುವೆಯಾಗಲಿ ಎನ್ನುವ ಆಸೆ ಅವಳ ಮನಸ್ಸಿನಲ್ಲಿ ಇರಬಹುದೇ? ಅವಳ ಮನೆಯವರು ನಮ್ಮಿಬ್ಬರ ಮದುವೆಗೆ ಸಮ್ಮತಿಸುತ್ತಾರೆಯೇ? ಪ್ರಭಾಕರನ ಮನಸ್ಸಿನಲ್ಲಿ ಏನಿರಬಹುದು? ಪ್ರಭಾಕರನ ನೆನಪಾದೊಡನೆ ಅವಳ ಮುಖದಲ್ಲಿ ಮಂದಹಾಸ ಮಿನುಗುತ್ತಿತ್ತು. ಸೀತಮ್ಮನ ಆರೋಗ್ಯದ ವಿಷಯ ಪ್ರಸ್ತಾಪಿಸಿದರೆ ಇಂತಹುದೇ ಮಾತಿನ ಪುನರಾವರ್ತನೆಯಾಗುತ್ತದೆ ಅನಿಸಿ ಅವಳು ಮೌನವಾದ್ಲು. ಪರೀಕ್ಷೆಯ ಫಲಿತಾಂಶ ಬಂದಾಗ ಹೆಚ್ಚು ಸಂತೋಷಪಟ್ಟಿದ್ದು ವೆಂಕಟೇಶಯ್ಯ. ಮಗಳು ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿರುವ ವಿಷಯವನ್ನು ಪೋಸ್ಟ್ ಆಫೀಸ್ನಲ್ಲಿ ಸಹೋದ್ಯೋಗಿಗಳಿಗೆ ತಿಳಿಸಿ ಅವರಿಗೆಲ್ಲ ಸಿಹಿ ಹಂಚಿ ಸಂಜೆ ಬೇಗ ಮನೆಗೆ ಬಂದರು. ತಂದೆ ಸಂಭ್ರಮಿಸೋದನ್ನು ಕಂಡು ಇಂದಿರಾಗೆ ಅಚ್ಚರಿಯಾಯಿತು. ಪರೀಕ್ಷೆಯಲ್ಲಿ ಪಾಸಾಗುವುದು ಸಾಮಾನ್ಯದ ವಿಷಯ. ಶ್ರಮವಹಿಸಿ ಓದಿದರೆ ಎಲ್ಲರೂ ಖಂಡಿತ ಪಾಸಾಗ್ತಾರೆ ಅನಿಸಿದರೂ ಅಶ್ವಿನಿಯು ಪಾಸಾಗಿರುವ ವಿಷಯ ತಿಳಿದಾಗ ಅವಳಿಗೆ ಅಚ್ಚರಿ ಎನಿಸಿತು.
ವೆಂಕಟೇಶಯ್ಯನ ಬಲವಂತಕ್ಕೆ ಕಟ್ಟುಬಿದ್ದವಳಂತೆ ಸೀತಮ್ಮ ಪಾಯಸದ ಅಡಿಗೆ ಮಾಡಿದ್ಲು. ಊಟಕ್ಕೆ ಬಡಿಸುತ್ತಾ ಹೇಳಲೋ ಬೇಡವೋ ಎಂದು ಯೋಚಿಸುತ್ತಾ ಮೆಲ್ಲುದನಿಯಲ್ಲಿ ಹೇಳಿದ್ಲು. ಇವಳು ರ್ಯಾಂಕ್ ಬಂದಿರೋದು ಸಂತೋಷದ ವಿಷಯವೇ. ಹಾಗಂತ ದುಡಿದು ಇವಳು ನಮ್ಮ ಸಾಲ ತೀರಿಸ್ತಾಳೆ ಅನ್ನುವ ಆಸೆ ಇಟ್ಕೋಬೇಡಿ. ಇನ್ನೊಂದು ವರ್ಷಕ್ಕೆ ಇವಳು ಓದು ಮುಗಿಯುತ್ತೆ. ಈಗಲಿಂದಲೇ ಗಂಡು ನೋಡ್ತಾ ಇದ್ದರೆ ಅಷ್ಟು ಹೊತ್ತಿಗೆ ಮದುವೆಗೆ ಸಿದ್ಧತೆ ಮಾಡ್ಕೊಳ್ಬಹುದು. ಆಗ ನಮಗೂ ಸಮಾಧಾನವಾಗುತ್ತೆ. ಈ ಅಮ್ಮನಿಗೆ ನನ್ನನ್ನು ಮನೆಯಿಂದ ಹೊರಗೆ ಕಳಿಸೋವರೆಗೂ ಸಮಾಧಾನ ಇಲ್ಲ, ಇಂದಿರಾ ಬೇಸರದಲ್ಲಿ ಹೇಳಿದ್ಲು. ಯಾವಾಗ ನೋಡಿದ್ರೂ ಇವಳಿಗೆ ನನ್ನ ಮದುವೆಯದೇ ಯೋಚನೆ. ಅವಳ ಮುಗ್ಧ ಮಾತು ಕೇಳಿ ವೆಂಕಟೇಶಯ್ಯ ನಕ್ಕರೆ ಸೀತಮ್ಮನ ಮುಖದಲ್ಲಿ ಮಂದಹಾಸ ಸುಳಿದಾಡಿತು. ಆದರೆ ಸೀತಮ್ಮನ ಮನಸ್ಸು ಬೇರೊಂದು ಲೆಕ್ಕಾಚಾರದಲ್ಲಿ ತೊಡಗಿತ್ತು. ನಿನ್ನ ಸ್ನೇಹಿತೆ ಅಶ್ವಿನಿ ಈ ವರ್ಷ ಓದೋದಕ್ಕೆ ಮೈಸೂರಿಗೆ ಬರ್ತಾಳಾ? ಸೀತಮ್ಮ ಕೇಳಿದ್ಲು. ಅಥವಾ ಅವಳ ತಂದೆ ತಾಯಿ ಅವಳಿಗೆ ಮದುವೆ ಮಾಡಿ ಕಳುಹಿಸ್ತಾರೋ? ಅವಳ ತಂದೆ ತಾಯಿ ಇಬ್ಬರೂ ನಿನ್ನ ಹಾಗೆ ಆಡ್ತಾರಂತೆ. ಅವಳ ಮದುವೆ ಮಾಡಬೇಕು, ಓದೋದಕ್ಕೆ ಹೋಗೋದು ಬೇಡ ಅಂದ್ಕೊಂಡು ಅವರು ಹಠ ಹಿಡ್ದಿದ್ದಾರಂತೆ. ಆದರೆ ಅವಳ ಅಣ್ಣ ಅದಕ್ಕೆ ಅವಕಾಶ ಕೊಡದೆ ಓದೋದಕ್ಕೆ ಕಳುಹಿಸ್ತಿದ್ದಾರೆ. ಹೀಗಿರುವಾಗ ಓದೋದನ್ನು ಅರ್ಧಕ್ಕೆ ಯಾಕೆ ನಿಲ್ಲಿಸ್ತಾಳೆ? ಅವಳು ಖಂಡಿತ ಈ ವರ್ಷವೂ ಬರ್ತಾಳೆ. ಅವಳ ಓದು ಮುಂದುವರಿಸುವ ಬಗ್ಗೆ ಅನುಮಾನವಿದ್ದರೂ. ಇಂದಿರಾ ನಗುತ್ತಾ ಹೇಳಿದ್ಲು. ಪಾರ್ಕ್ನಲ್ಲಿ ನಡೆದ ಘಟನೆಯನ್ನು ತಾಯಿಗೆ ವಿವರಿಸಿ ಈ ವರ್ಷ ಅವಳು ಓದಲು ಬರುವುದು ಅನುಮಾನ ಎಂದೇನಾದರೂ ಹೇಳಿದ್ರೆ ಮೈಸೂರಿಗೆ ಹೋಗದಂತೆ ತನ್ನ ಮೇಲೂ ಒತ್ತಡ ಏರಬಹುದು ಎನ್ನುವ ಅನುಮಾನ ಅವಳಿಗಿತ್ತು. ಅವಳ ಅಣ್ಣನಿಗೆ ಮಾಡಿದ ಮೇಲೆ ಇವಳ ಮದುವೆ ಮಾಡ್ತಾರೇನೋ ಏನೇನೋ ಯೋಚಿಸುತ್ತಾ ಸೀತಮ್ಮ ಹೇಳಿದ್ಲು. ಅವನಿಗೆ ಈಗಲೇ ಮದುವೆ ಮಾಡ್ತಾರೋ ಅಥವಾ ಅಶ್ವಿನಿಯ ಮದುವೆ ಮಾಡಿದ ಮೇಲೆ ಅವನಿಗೆ ಮಾಡ್ತಾರೋ ಕೇಳಿ ತಿಳ್ಕೊ. ಅವರ ಮನೆಯ ವಿಷಯ ಕಟ್ಕೊಂಡು ನಮಗೆ ಏನಾಗಬೇಕಾಗಿದೆ? ಅವರು ತುಂಬ ಶ್ರೀಮಂತರು. ಬಡವರ ಮಕ್ಕಳನ್ನು ಅವರು ಖಂಡಿತ ಸೊಸೆಯನ್ನಾಗಿ ಮಾಡಿಕೊಳ್ಳೋದಿಲ್ಲ. ವೆಂಕಟೇಶಯ್ಯ ಮಗಳತ್ತ ತಿರುಗಿ ಹೇಳಿದರು. ನೀನು ಓದಿನ ಕಡೆ ಗಮನ ಕೊಡು ಮಗು. ರ್ಯಾಂಕ್ ಬರೋದಕ್ಕೆ ಎಷ್ಟು ಬೇಕೋ ಅಷ್ಟು ಓದು. ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೋಬೇಡ. ಅವರ ಮನೆಯ ವಿಷಯ ನಮಗೆ ಬೇಡ. ಊಟ ಮುಗಿಸಿ ಮೇಲೆದ್ದ ಇಂದಿರಾಳ ಮನಸ್ಸು ತಾಯಿಯ ಮಾತಿನ ಸುತ್ತಲೇ ಗಿರಿಕಿ ಹೊಡೆಯುತ್ತಿತ್ತು. ರಾತ್ರಿ 12 ಗಂಟೆಯಾದರೂ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಪ್ರಭಾಕರನ ಬಗ್ಗೆ ತಾಯಿ ಆಡಿದ ಮಾತಿನ ಒಳಾರ್ಥ ಅವಳ ವೈಯಕ್ತಿಕ ಬಯಕೆಯ ಮೇಲೆ ಬೆರಳಾಡಿಸಿತು. ಪ್ರಭಾಕರನ ನೆನಪಿನೊಂದಿಗೆ ಮನ ಒಂದು ರೀತಿಯ ಹರ್ಷದ ಭಾವನೆ ರಕ್ತದ ಕಣಕಣಗಳಲ್ಲೂ ಚಿಮ್ಮಲು ಆರಂಭಿಸಿತು. ಅಶ್ವಿನಿಯ ಧಾಟಿಯಲ್ಲಿಯೇ ತಾಯಿಯು ಪ್ರಭಾಕರನ ವಿಷಯದಲ್ಲಿ ಯೋಚಿಸುತ್ತಿರಬಹುದು ಎಂದುಕೊಂಡಾಗ ಸಂತೋಷವಾದರೂ ಹಿಂದೆಯ ಭೀತಿ ಬುಸುಗುಡುತ್ತಿತ್ತು. ಭಾವನೆಯ ಭರತಕ್ಕೆ ಮನಸ್ಸನ್ನು ಹರಿಯಬಿಟ್ಟು ಅದು ವಾಸ್ತವಿಕತೆಯ ಅಂಚಿಗೆ ಬಂದು ನಿಂತಾಗ ಅವನು ಬೇರೆಯ ಹುಡುಗಿಯನ್ನು ಮದುವೆಯಾದರೆ ವ್ಯಥೆ ಪಡುವುದರ ಬದಲು ಈಗಿನಿಂದಲೇ ಅಂತಹ ಯೋಚನೆಯನ್ನು ಬದಿಗೆ ಸರಿಸಬೇಕು ಎಂದು ಪ್ರಶ್ನಿಸಿ ಸೋಲುತ್ತಿದ್ಲು. ಬಡತನ ಸಿರಿತನದ ಮಧ್ಯದಲ್ಲಿ ಆಳವಾದ ಕಂದಕ. ಹಾಗೊಮ್ಮೆ ಪ್ರಯತ್ನಿಸಿದ್ರೆ ಅದು ಇನ್ನೂ ಅಗಲವಾಗಿ ಬಾಯಿ ಬಿಡುತ್ತದೆ. ಶ್ರೀಮಂತಿಕೆಯ ಔನ್ನತ್ಯದಲ್ಲಿ ಓಲಾಡುತ್ತಿರುವ ಅಶ್ವಿನಿಯ ತಂದೆ ತಾಯಿ ಬಡವರ ಮಗಳನ್ನು ಹೇಗೆ ತಾನೇ ಸೊಸೆಯನ್ನಾಗಿ ಮಾಡ್ಕೊತಾರೆ? ಅವರು ಗೌರವ ಅಂತಸ್ತಿಗಾದರೂ ಬೆಲೆ ಬೇಡವೆ? ಮನದ ಓಟ ಹತ್ತಾರು ರೀತಿಯಲ್ಲಿ ಸಾಗಿತ್ತು. ಒಮ್ಮೆ ತನಗೆ ಬೇಕಾದ ರೀತಿಯಲ್ಲಿ ಕಲ್ಪನೆಯ ಬಲೆ ನೇಯ್ದರೂ ಇನ್ನೊಮ್ಮೆ ಅದರ ವಿರುದ್ಧವಾಗಿ ಭರದಿಂದ ಸಾಗುತ್ತಾ ಮನಸ್ಸನ್ನು ತಲ್ಲಣಗೊಳಿಸುತ್ತಿತ್ತು. ಬೆಳಗ್ಗೆ ಎದ್ದಾಗ ರಾತ್ರಿ ನಿದ್ದೆ ಇಲ್ಲದೆ ಕಣ್ಗಳು ಕೆಂಪಾಗಿದ್ದವು. ಗಡಿಯಾರದ ಮುಳ್ಳು 7 ಗಂಟೆಯನ್ನು ದಾಟಿ ಮುಂದೆ ಸಾಗಿತ್ತು. ಇಂದಿರಾ ಹಾಸಿಗೆಯನ್ನು ಸುತ್ತದೆ ಅಡಿಗೆಯ ಮನೆಯತ್ತ ಧಾವಿಸಿದ್ಲು. ವೆಂಕಟೇಶಯ್ಯ ಲೋಟಕ್ಕೆ ಕಾಫಿ ಬಗ್ಗಿಸುತ್ತಾ ಹೆಜ್ಜೆಯ ಸಪ್ಪಳ ಕೇಳಿ ಹೇಳಿದ್ರು. ಅವಳಿಗೆ ಮತ್ತೆ ಚಳುಕು ಕಾಣಿಸ್ಕೊಂಡಿದೆ. ಗಾಬರಿ ಆಗಬೇಡ ಮಗು, ಡಾಕ್ಟ್ರು ಹೇಳ್ತಾರೆ ಅವಳಿಗೆ ಬೇಸರ, ಉದ್ವೇಗ ಆಗದ ಹಾಗೆ ನೋಡ್ಕೊಳ್ಬೇಕು ಅಂತ. ಈಗ ನಿನ್ನ ಕಣ್ಣಾರೆ ನೋಡಿದೆಯಲ್ಲ, ನಿನ್ನೆಯೆಲ್ಲ ನಗ್ತಾ ಇದ್ದವಳು ಇವತ್ತು ಹಾಸಿಗೆ ಹಿಡಿದ್ಬಿಟ್ಟಿದ್ದಾಳೆ. ತಂದೆಯ ಮಾತು ಮುಗಿಯೋ ಮುನ್ನವೇ ಇಂದಿರಾ ರೂಮಿನತ್ತ ಧಾವಿಸಿದ್ಲು. ಸೀತಮ್ಮ ಮುಖ ಹಿಂಡುತ್ತಿದ್ಲು. ಎದೆಯ ಮೇಲೆ ಬಲಗೈ ಇಟ್ಕೊಂಡು ಹಾಸಿಗೆಯಲ್ಲಿ ಹೊರಳಾಡುತ್ತಿದ್ಲು. ಅವಳ ಸ್ಥಿತಿಯನ್ನು ನೋಡಿ ಇಂದಿರಾಳ ಕಣ್ಗಳಿಂದ ಕಂಬನಿ ಧಾರೆಯಾಯಿತು. ಅಪ್ಪಾಜಿ, ಬೇಗ ಹೋಗಿ ಡಾಕ್ಟರ್ನ ಕರ್ಕೊಂಡು ಬನ್ನಿ. ಅಡುಗೆ ಮನೆಗೆ ಧಾವಿಸಿ ಬಂದು ಇಂದಿರಾ ಆತುರ ಪಡಿಸಿದ್ಲು. 10 ನಿಮಿಷ ಹೀಗಾಡ್ತಾಳೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ನಾನು ಅವಳ ಹತ್ತಿರ ಇರ್ತೀನಿ, ನೀನು ಹೋಗಿ ಕಾಫಿ ಕುಡಿದು ಬಾ. ಆರೋಗ್ಯದ ವಿಷಯದಲ್ಲಿ ಉದಾಸೀನ ಮಾಡಬಾರ್ದು. ಅಮ್ಮ ಇಷ್ಟೆಲ್ಲ ನೋವು ಅನುಭವಿಸ್ತಾ ಇರುವಾಗ ಹೇಗೆ ಆರಾಮವಾಗಿ ಕಾಫಿ ಕುಡಿಯೋದು? ಇಂದಿರಾ ಅಳುತ್ತಾ ಹೇಳಿದ್ಲು. ಅವಳ ಮುಖದಲ್ಲಿನ ಆತಂಕ ಕಂಡು ವೆಂಕಟೇಶಯ್ಯ ರೂಮಿಗೆ ಬಂದು ಸೀತಮ್ಮನತ್ತ ನೋಡಿದ್ರು. ಎದೆ ಹಿಡಿದುಕೊಂಡು ನರಳುತ್ತಿದ್ದ ಅವಳನ್ನು ನೋಡಿ ಅವರ ಎದೆಯ ಬಡಿತ ಒಮ್ಮೆಲೆ ಏರಿತು. ಆಯ್ತಮ್ಮ, ಡಾಕ್ಟರ್ನ ಕರ್ಕೊಂಡು ಬರ್ತೀನಿ ಎನ್ನುತ್ತಾ ಹೊರಗೆ ಧಾವಿಸಿದ್ರು. ಗಾಬರಿಯಾಗುವ ಅಗತ್ಯವಿಲ್ಲ. ಸೀತಮ್ಮನನ್ನು ಪರೀಕ್ಷಿಸಿದ ಡಾಕ್ಟರ್ ಮೆಡಿಕಲ್ ಕಿಟ್ ಹಿಡಿದು ಎದ್ದು ನಿಂತರು. ಹೆಚ್ಚು ಆಯಾಸ ಮಾಡಿಕೊಳ್ಳೋದು, ಟೆನ್ಷನ್ ಮಾಡಿಕೊಳ್ಳೋದು ಒಳ್ಳೆಯದಲ್ಲ. ಈಗ ಕೊಡ್ತಾ ಇರುವ ಮಾತ್ರೆಗಳನ್ನೆಲ್ಲ ಮುಂದುವರಿಸಿ. ಅಕಸ್ಮಾತ್ ನೋವು ಜಾಸ್ತಿ ಆದರೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡೋದೇ ಒಳ್ಳೆಯದು. ಮಾತನಾಡುತ್ತಲೇ ಹೊರಗೆ ಬಂದ ಡಾಕ್ಟರ್ನನ್ನು ಇಂದಿರಾ ಹಿಂಬಾಲಿಸಿದ್ಲು. ಅವಳ ಮುಖದಲ್ಲಿ ದುಗುಡದ ಭಾವವಿತ್ತು. ಎಷ್ಟು ಹಣ ಖರ್ಚಾದರೂ ಚಿಂತೆ ಇಲ್ಲ, ನಮ್ಮ ತಾಯಿಗೆ ಬೇಗ ಹುಷಾರಾಗುವ ಹಾಗೆ ಮೆಡಿಸನ್ ಕೊಡಿ ಡಾಕ್ಟರ್, ಇಂದಿರಾ ಹೇಳಿದ್ಲು. ಹಣ ಕೊಟ್ಟು ಆರೋಗ್ಯ ಖರೀದಿಸುವ ಹಾಗಿದ್ರೆ ಶ್ರೀಮಂತರಿಗೆ ಕಾಯಿಲೆಯೇ ಬರ್ತಾ ಇರಲಿಲ್ಲ. ಆದರೆ ಬಡವರ ಸ್ಥಿತಿ ಮಾತ್ರ ಚಿಂತಾಜನಕವಾಗ್ತಾ ಇತ್ತು. ಡಾಕ್ಟರ್ ನಗುತ್ತಾ ಹೇಳಿದ್ರು. ಮನೆಯಲ್ಲಿ ಯಾವಾಗಲೂ ಉಲ್ಲಾಸಕರವಾದ ವಾತಾವರಣ ಇರಬೇಕು. ಮನಸ್ಸು ಸಂತೋಷವಾಗಿದ್ದರೆ ಅದೇ ಕೆಲವು ಕಾಯಿಲೆಗಳಿಗೆ ಸಿದ್ಧ ಔಷಧ. ಯಾಕಂದರೆ ನಿಮ್ಮ ತಾಯಿಗೆ ಒಂದು ರೀತಿಯ ಮನೋರೋಗ ಕೇಳಿಲ್ವಾ? ಹಾಡ್ತಾ ಹಾಡ್ತಾ ರಾಗ, ಕೂರ್ತಾ ಕೂರ್ತಾ ರೋಗವಂತೆ. ಅದಕ್ಕೆ ನಾನು ಹೇಳಿದ್ದು ಅವರ ಮನಸ್ಸು ಯಾವಾಗಲೂ ಪ್ರಶಾಂತವಾಗಿರಬೇಕು ಅಂತ. ಅವರ ದಾಟಿಗೆ ಇಂದಿರಾ ಪೆಚ್ಚಾಗಿ ಬೇರೆತ್ತಲೋ ನೋಡುತ್ತಾ ನಿಂತ್ಕೊಂಡ್ಳು. ಕಣ್ಣುಗಳಲ್ಲಿ ನೀರು ತುಂಬಲು ಆರಂಭಿಸಿತು. ಅವಳು ಬಾಡಿದ ಮುಖ ಕಂಡು ಡಾಕ್ಟರ್ ಮಾತು ಹೊರಳಿಸಿದ್ರು. ಜೊತೆಯಲ್ಲಿ ಯಾರಾದರೂ ಇದ್ದರೆ ಅವರಿಗೆ ನೆಮ್ಮದಿ ಇರುತ್ತೆ. ಒಬ್ಬರೇ ಇದ್ದಾಗ ಬೇಡದ ವಿಷಯಗಳೆಲ್ಲ ಮನಸ್ಸನ್ನು ಮುತ್ತಿ ಹಾಕುತ್ತೆ, ಡಿಪ್ರೆಷನ್ ಕಾಡುತ್ತೆ. ನೀವೇನೂ ಯೋಚನೆ ಮಾಡಬೇಡಿ, ಆಗಾಗ ಬಂದು ನಾನು ನಿಮ್ಮ ತಾಯಿಯನ್ನು ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಡಾಕ್ಟರ್ ಹೋದ ಎಷ್ಟೋ ಹೊತ್ತಿನವರೆಗೂ ಇಂದಿರಾ ಬಾಗಿಲ ಹತ್ತಿರವೇ ನಿಂತ್ಕೊಂಡು ಅವರಾಡಿದ ಮಾತುಗಳನ್ನೇ ಮೆಲುಕು ಹಾಕುತ್ತಿದ್ಲು. ಮನಸ್ಸು ಕಟ್ಟು ಹರಿದು ಪಂಜಿನಂತಾಯಿತು. ಅಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದೀಯಾ? ಎಷ್ಟು ಹೊತ್ತಾದರೂ ಇಂದಿರಾ ಒಳಗೆ ಬಾರದೇ ಇದ್ದಾಗ ವೆಂಕಟೇಶಯ್ಯ ಒಳಗಿನಿಂದಲೇ ಏರುದನಿಯಲ್ಲಿ ಹೇಳಿದ್ರು. ನಾನು ಪೋಸ್ಟ್ ಆಫೀಸ್ಗೆ ಬೇಗ ಹೋಗಬೇಕು, ಕೆಲಸಕ್ಕೆ ಲೇಟ್ ಆಗುತ್ತೆ, ಒಳಗೆ ಬಾಮ್ಮ. ವೆಂಕಟೇಶಯ್ಯನಿಗೆ ತಿಂಡಿ ಮಾಡಿಕೊಟ್ಟು ಅವರು ಕೆಲಸಕ್ಕೆ ಹೋದ ಮೇಲೆ ಇಂದಿರಾ ಅಡಿಗೆಯ ಕೆಲಸವನ್ನು ಮುಗಿಸಿದ್ಲು. 1 ಗಂಟೆಯಾದಾಗ ತಟ್ಟೆಯಲ್ಲಿ ಊಟ ಕಲಿಸ್ಕೊಂಡು ಸೀತಮ್ಮನ ಬಳಿಗೆ ಬಂದ್ಲು. ನೀರಿನ ಲೋಟವನ್ನು ಹಾಸಿಗೆ ಹತ್ತಿರ ಇಟ್ಕೊಂಡು ಸೀತಮ್ಮ ಅವಳನ್ನು ನೋಡಿ ಎದ್ದು ಕುಳಿತುಕೊಂಡಳು. ಅವಳ ಬೆನ್ನಿಗೆ ದಿಂಬನ್ನು ಆಸರೆ ಕೊಟ್ಟು ತೊಡೆಯ ಮೇಲೆ ಟವಲ್ ಹಾಕಿ ತಟ್ಟೆಯನ್ನು ಕೈಗೆ ಕೊಡುತ್ತಾ ಇಂದಿರಾ ಸಾಂತ್ವನ ನೀಡುವಂತೆ ಹೇಳಿದ್ಲು. ನಿಧಾನವಾಗಿ ಊಟ ಮಾಡಮ್ಮ, ಇನ್ನೇನಾದರೂ ಬೇಕಾದರೆ ಹೇಳು, ಅಷ್ಟೊತ್ತಿಗೆ ಮಜ್ಜಿಗೆ ತಗೊಂಡು ಬರ್ತೀನಿ. ಅಡಿಗೆ ಮನೆಗೆ ಹೋದ ಇಂದಿರಾ ಸ್ವಲ್ಪ ಹೊತ್ತಿನ ನಂತರ ವಾಪಸ್ ಬಂದಾಗಲೂ ಸೀತಮ್ಮ ಊಟ ಮಾಡದೆ ಅದೇ ಭಂಗಿಯಲ್ಲಿ ಕುಳಿತಿದ್ಲು. ಅವಳ ನೋಟ ಶೂನ್ಯದತ್ತ ನೆಟ್ಟಿತ್ತು. ಯಾಕೆ ಹೀಗೆ ಕೂತ್ಕೊಂಡಿದ್ಯಾ? ತಣ್ಣಗಾಗುತ್ತೆ, ಬೇಗ ಊಟ ಮಾಡಮ್ಮ, ಇಂದಿರಾ ಅನುನಯನದ ಧ್ವನಿ ಹೇಳಿದ್ಲು. ಊಟ ಮಾಡೋದಕ್ಕೆ ನಿನಗೆ ಕಷ್ಟವಾದರೆ ಹೇಳು, ಗಂಜಿ ಮಾಡ್ಕೊಂಡು ಬರ್ತೀನಿ, ಅದನ್ನು ನಿಧಾನವಾಗಿ ಕುಡಿಯಬಹುದು. ಹಾಸಿಗೆ ಮೇಲೆ ಕೂತ್ಕೊಂಡು ನಾನು ಯಾವತ್ತೂ ಊಟ ಮಾಡಿಲ್ಲ, ಸೀತಮ್ಮ ಬೇಸರದಲ್ಲಿ ಹೇಳಿದ್ಲು. ಈ ಜೀವನದಲ್ಲಿ ನಾನು ಇನ್ನೇನು ಅನುಭವಿಸ್ಬೇಕಾಗಿದೆಯೋ ಆ ದೇವರಿಗೆ ಗೊತ್ತು. ಎಲ್ಲ ಕಾಲದಲ್ಲೂ ಒಂದೇ ರೀತಿಯಲ್ಲಿ ನಡೆಯಬೇಕು ಅಂದರೆ ಹೇಗೆ ಸಾಧ್ಯ? ಸಮಯ ಹೇಗೆ ಬರುತ್ತೋ ಹಾಗೆ ಹೆಜ್ಜೆ ಹಾಕೋದನ್ನು ಕಲ್ತ್ಕೋಬೇಕು, ಇಂದಿರಾ ನಗಲು ಯತ್ನಿಸುತ್ತಾ ಹೇಳಿದ್ಲು. ಡಾಕ್ಟರ್ ಏನು ಹೇಳಿದ್ರು ಗೊತ್ತೇನಮ್ಮ? ನಿಮ್ಮ ತಾಯಿ ಒಬ್ಬರೇ ಇರೋದು ಒಳ್ಳೆಯದಲ್ಲ, ಯಾರಾದರೂ ಒಬ್ಬರು ಜೊತೆಯಲ್ಲೇ ಇದ್ದರೆ ಬೇಗ ಹುಷಾರಾಗ್ತಾರೆ, ಅವರ ಮನಸ್ಸಿಗೂ ಸಮಾಧಾನ ಇರುತ್ತೆ ಅಂತ ಹೇಳಿದರು. ಅವರು ಹೇಳಿದ್ದು ನನಗೂ ಕೇಳಿಸ್ತು, ಸೀತಮ್ಮ ನಿಟ್ಟುಸಿರೆಳೆಯುತ್ತಾ ಹೇಳಿದ್ಲು. ಓದೋದಕ್ಕೆ ಅಂತ ನೀನು ಸ್ವಲ್ಪ ದಿವಸದಲ್ಲಿ ಮೈಸೂರಿಗೆ ಹೋಗ್ತೀಯಾ? Please subscribe the channel, like and share. Thank you.